ಸಂಡೂರಿನ ಕಸೂತಿ ಪ್ರವೀಣೆ ಶಾಂತಿಬಾಯಿಗೆ ರಾಜ್ಯೋತ್ಸವ ಪ್ರಶಸ್ತಿ. ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನ ಸುಶೀಲಾನಗರದ ಬಾವಿಹಳ್ಳಿ ತಾಂಡದ ನಿವಾಸಿ ಶಾಂತಿಬಾಯಿ ಸಂಡೂರು ಕುಶಲ ಕಲಾ ಕೇಂದ್ರದ ಕಸೂತಿ ಪ್ರವೀಣೆಯು ಸಂಕೀರ್ಣ ವಿಭಾಗದಲ್ಲಿ ಈ ಬಾರಿಯ ರಾಜ್ಯೋತ್ಸವ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ಇವರ ಬಂಜಾರ ಕಲೆಯನ್ನು ಗುರುತಿಸಿ ಕೇಂದ್ರದ ಜವಳಿ ಸಚಿವಾಲಯವು ಇವರನ್ನು ಎರಡು ಸಾವಿರ ಎರಡರಲ್ಲಿ ರಾಷ್ಟ್ರೀಯ ಪ್ರಶಸ್ತಿಗೆ ಆಯ್ಕೆ ಮಾಡಿ ಪ್ರಶಸ್ತಿ ಪ್ರದಾನ ಮಾಡಿತು. ಸಂಡೂರು ಕುಶಲ ಕಲಾ ಕೇಂದ್ರವು ವಿಶ್ವವಿಖ್ಯಾತ ಹಂಪಿಯಲ್ಲಿ ಜರುಗಿದ ಜಿ ಇಪ್ಪತ್ತು ವಿಶ್ವ ಶೃಂಗಸಭೆಯಲ್ಲಿ ನಮ್ಮ ಲಂಬಾಣಿ ಸಮುದಾಯದ ಮಹಿಳೆಯರ ಉಡುಗೆ ತೊಡುಗೆಯ ಕರಕುಶಲ ವಸ್ತುಗಳ ವಸ್ತು ಪ್ರದರ್ಶನದಲ್ಲಿ ಗಿನ್ನಿಸ್ ದಾಖಲೆ ಮಾಡಿ ಜಾಗತಿಕ ಮನ್ನಣೆ ತಂದು ಕೊಟ್ಟಿದೆ. ಕಸೂತಿ ಕಲೆಯ ಸಾಧಕಿ ಶಾಂತಿಬಾಯಿ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಘೋಷಣೆಯಾಗಿರುವುದು ಅವರ ಕಲೆ ಮತ್ತು ಸಾಧನೆಗೆ ಸಂದ ಗೌರವವಾಗಿದೆ. ಈ ಸವಿಯ ಸಂದರ್ಭದಲ್ಲಿ ಶಾಂತಿಬಾಯಿ ಅವರು ಹಂಪಿಯಲ್ಲಿ ಜರುಗಿದ ಜಿ ಇಪ್ಪತ್ತು ವಿಶ್ವ ಶೃಂಗಸಭೆಯಲ್ಲಿ ವಿಶ್ವ ಶೃಂಗಸಭೆಗೆ ಧನ್ಯವಾದಗಳ ಹೇಳಿದ ಅವರ ಮಾತುಗಳನ್ನು ಇಲ್ಲಿ ಸ್ಮರಿಸಿಕೊಳ್ಳಬಹುದು.
ಸಂಡೂರು ಕುಶಲ ಕಲಾ ಕೇಂದ್ರದಲ್ಲಿ ಇಪ್ಪತ್ತೊಂಬತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಅಂದ್ರೆ embroidery work, Lambani embroidery work. ನಾನು ಟ್ರೈನಿಂಗ್ ಪಡೆದಿದ್ದೀನಿ, ಆಮೇಲೆ ಪೀಸ್ ವರ್ಕ್ ಕೆಲಸ ಮಾಡಿದ್ದೀನಿ, ಹಂತ ಹಂತವಾಗಿ ಬೆಳೆದಿದ್ದೀನಿ. ಈಗ ಕ್ವಾಲಿಟಿ ಚೆಕಿಂಗ್ ಮಾಡ್ತೀನಿ, ಡಿಸೈನ್ ಡೆವಲಪ್ಮೆಂಟ್ ಮಾಡ್ತೀನಿ. ಪ್ರತಿಯೊಂದು ಡಿಸೈನು ನಾನು ನನ್ನ ಐಡಿಯಾಲಿಂದಾನೇ ಮಾಡ್ತೀನಿ. ಹಾಗಾಗಿ ಇಲ್ಲಿ ಸ್ಪಾನ್ಸರ್ ಮಾಡಿದ್ದಕ್ಕೆ ಜಿ ಟ್ವೆಂಟಿಗೆ ನನ್ನ ಧನ್ಯವಾದಗಳು.